ನೀವು ನೋಡ್ತೀರಿ, ಇಂಥ ಒಂದು ನಾನು 45 ವರ್ಷದಿಂದ ಶಾಸಕನಾಗಿದ್ದೇನೆ. ಇಂಥ ಒಂದು ಕೆಟ್ಟ ಸರ್ಕಾರ ಇದುವರೆಗೂ ಕೂಡ ನಾವು ಚರಿತ್ರೆಯಲ್ಲಿ ನೋಡಿಲ್ಲ. ಯಾಕಂದ್ರೆ 2 ವರ್ಷದಿಂದ ನಾವು ಶಾಸಕರಾಗಿ ಕೇವಲ ಅಡ್ಡಾಡ್ಕೊಳ್ತಾ ಇದ್ದೇವೆ, ಅವರವರ ಹತ್ರ ಭಿಕ್ಷಾ ಬೇಡ್ತಾ ಇದ್ದೇವೆ, ದುಡ್ಡು ಕೊಟ್ಟು ಕೆಲಸಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೇವೆ. ಮಿನಿಸ್ಟರ್ಗಳ ಹತ್ರ ನಮ್ಮ ಕಾರ್ಯಕರ್ತರು ಅಥವಾ ಬೇರೆಯವರು ಹೋಗಿ ಅವ್ರ ಹತ್ರ ತಗೊಂಡು ಬರ್ತಾರೆ ಪರ್ಸೆಂಟೇಜ್ ಕೊಟ್ಟು, ಆ ಕೆಲಸಗಳನ್ನ ನಾವು ಮಾಡಿಸೋದು. ಈ ಒಂದು ರೋಡ್ ಕೆಲಸ, ಅನೇಕ ರೋಡ್ಗಳು ಇವತ್ತು ನಮ್ಮ ಕ್ಷೇತ್ರದಲ್ಲಿದೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ನಾನು ಹೇಳುವ, ಯಾರು ಕೂಡ ಟೆಂಡರ್ ಹಾಕೋದಕ್ಕೆ ಬರುವುದಿಲ್ಲ, ಒಬ್ಬರು ಟೆಂಡರ್ ಹಾಕೋದಿಲ್ಲ. ಸುಮಾರು ಕೋಟಿ ಇಲ್ಲ, ಕೋಟಾಂತರ ರೂಪಾಯಿ, ಸುಮಾರು 40-50 ಕೋಟಿ ರೂಪಾಯಿ ನಾವು ರೋಡುಗಳು ಇವತ್ತು ನಮ್ಮ ಮೇಲೆ ಬ್ಲೇಮ್ ಹಾಕ್ತಾರೆ. MLA ಅವರು ಜಾಸ್ತಿ ಇದು ಕೊಡುದು ಏನು ಲಂಚ ಕೇಳ್ತಾರೆ. ನಾವು ಲಂಚನೂ ಕೇಳುವುದಿಲ್ಲ, ಅಲ್ಲಿ ಜನ ಏನು ಕೇಳುವುದಿಲ್ಲ, ನಮ್ಮ ಜಾಯಮಾನ ಅಲ್ಲದಲ್ಲ.